ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kote farmers YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಮತ್ತು ನಿಮ್ಮೆಲ್ಲರಿಗೂ ಕೂಡ Krishna Janmashtamiಯ ಶುಭಾಶಯಗಳು. Krishna Janmashtamiಗೆ ದೇವ್ರನ್ನೂ ಕೂಡ ನನಗೆ ಎರಡು ಸರ್ಪ್ರೈಸ್ಗಳನ್ನ ಕೊಟ್ಟಿದ್ದಾನೆ. ಮತ್ತು ನಿಮ್ಮೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಒಂದು ಚಿಕ್ಕ ಸರ್ಪ್ರೈಸ್ ಐತೆ. ಬನ್ನಿ, ಈಗ ದೇವರು ನನಗೆ ಏನೆರಡು ಸರ್ಪ್ರೈಸ್ಗಳನ್ನ ಕೊಟ್ಟಿದ್ದಾನೆ ಮತ್ತು ನಾನು ನಿಮಗೆ ಏನು ಸರ್ಪ್ರೈಸ್ ಕೊಡ್ತಾ ಇದ್ದೀನಿ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ದೇವರು ನನಗೆ ಮೊದಲನೇ ಸರ್ಪ್ರೈಸ್ ಕೊಟ್ಟಿದ್ದು ಈ ಹಸುನ. ಅಂದರೆ ಕುಯ್ಯೋರು ತಗೊಂಡೊಯ್ತಿದ್ದ ಹಸುನ ನಾನು ಕೇವಲ 26,000 ರೂಪಾಯಿ ಕೊಟ್ಟು ತಗೊಂಡು ಬಂದಿದ್ದು ಈ ಹಸುನ. ಅಂದರೆ ಈ ಮಾರ್ಕೆಟ್ಗಳಲ್ಲಿ ನಾವು ತಗೋತೀವಿ ಅಂದರೆ 80,000 90,000 ರೂಪಾಯಿ ಕೊಡಬೇಕು ಈ ಹಸುಗೆ. ನಾನು ಕೇವಲ 26,000 ರೂಪಾಯಿ ಕೊಟ್ಟು ತಗೊಂಡು ಬಂದಿದ್ದೀನಿ. ಮತ್ತು ಫಸ್ಟ್ನೇ ಕರು ಬೇರೆ, ಮತ್ತು ಕೇವಲ ಎರಡೇ ಹಲ್ಲು ಮಾಡಿರೋದು. ಈ ಥರ ಪಡ್ಡೆಗಳು ಸಿಗೋಕ್ಕೆ ತುಂಬ ಹುಡುಕ್ಬೇಕು ನಾವು. ಅಂಥದ್ರಲ್ಲಿ ನನಗೆ ಹುಡುಕ್ದಂಗೆ ಮತ್ತು ಕುಯ್ಯೋರು ತಗೊಂಡು ಹೋಯ್ತಿದ್ದ ಪಡ್ಡೆನ ನಾನು ಕೇವಲ 26,000 ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ. ಅಂದರೆ ದೇವರು ಒಂದು ಕಡೆಯಿಂದ ನನಗೆ ಸರ್ಪ್ರೈಸ್ ಕೊಟ್ಟಿದ್ದಾನೆ ಅಂತಲೇ ನಾನು ತಿಳ್ಕೊಬೇಕು. ಮತ್ತು ಇದರಿಂದನೂ ಕೂಡ ನಾನು ತಗೊಂಡು ಬಂದು ಕೇವಲ 5 ದಿನವೂ ಕೂಡ ಆಗಿಲ್ಲ, ಈ ಹಸುನೂ ಕೂಡ ನನಗೆ ಒಂದು ಚಿಕ್ಕದು ಸರ್ಪ್ರೈಸ್ ಕೊಡ್ತು. ಅಂದರೆ ಒಂದು ಹೆಣ್ಕರುನೂ ಹುಟ್ಟಿತು. ಅಂದರೆ ಈ ಹಸು ನನಗೆ 10,000ದ್ದು ಹೆಣ್ಕರುನೂ ಹಾಕೈತು. ಮತ್ತು ಈ ಹಸುನೂ ಕೂಡ ನನಗೆ 90,000 80,000ದ್ದು ಆದಾಯ ಕೊಡ್ತು. ಮತ್ತು ಈ ಹಸು ಅವರು ಗಂಟನ್ನ ನೋಡ್ಬಿಟ್ಟು ಸೇಲ್ ಮಾಡಿದ್ದು. ಅಂದರೆ ನಾನು ಕೂಡ ಅವ್ರಿಗೆ ಹೇಳ್ದೆ, ಈ ಗಂಟು ಏನೂ ಆಗಲ್ಲ, ವಾಸಿ ಆಗತ್ತೆ ಅಂತ. ಅವರು ನಾನು ಹೇಳಿದ ಮಾತನ್ನ ಕೇಳಲಿಲ್ಲ. ಅದಕ್ಕೆ ನಾನೇ 26,000 ರೂಪಾಯಿ ಕೊಟ್ಟು ಈ ಹಸುನ ತಗೊಂಡಿದ್ದು. ಈಗ ಕರು ಹಾಕೈತೆ, ಹಾಲ್ದಲ್ಲೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. 4 ತೊಟ್ಟಲ್ಲೂ ಕೂಡ ತುಂಬಾ ಚೆನ್ನಾಗಿ ಹಾಲು ಬರ್ತೈತೆ. ಆ ಗಂಟು ಕೂಡ ತುಂಬಾ ಕಮ್ಮಿ ಆಗ್ತಾ ಬರ್ತೈತೆ, ಗಂಟಿಂದನೂ ಕೂಡ ಪ್ರಾಬ್ಲಮ್ ಆಗಲ್ಲ. ಇದೇ ನನಗೆ ದೊಡ್ಡ ಸರ್ಪ್ರೈಸ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಎರಡನೇ ಸರ್ಪ್ರೈಸ್ ಏನಪ್ಪ ಅಂದರೆ, ಬನ್ನಿ ನಿಮಗೆ ಈಗ ತೋರಿಸ್ತೀನಿ. ಮೊದಲನೇ ಸರ್ಪ್ರೈಸ್ ಅಂತೂ ನನಗೆ ದೇವ್ರು ಕೊಟ್ಟನ. ಎರಡನೇ ಸರ್ಪ್ರೈಸ್ ಬಂದು ಈ ಹಸು ಕೊಡ್ತು ನನಗೆ. ಈ ಹಸುವಿಂದನೇ ನನಗೆ ಸರ್ಪ್ರೈಸ್ಗಳು ಸಿಕ್ಕಿದ್ದು. ಅಂದರೆ Krishna Janmashtami ದಿನ ಈ ಕರುನ ಜನ್ಮ ಕೊಟ್ಟೈತೆ, ಅದೇ ನನಗೆ ದೊಡ್ಡ ಸರ್ಪ್ರೈಸು. ಅಂದರೆ Krishna Janmashtami ದಿನ ಈ ಕರುನ ಜನ್ಮ ಕೊಟ್ಟೈತೆ ಅಂದರೆ ನೀವೇ ತಿಳ್ಕೊಡಿ, ಇದಕ್ಕಿಂತ ದೊಡ್ಡ ಸರ್ಪ್ರೈಸ್ ಏನಾದರೂ ಬೇಕಾ? ನಮ್ಮ ಥರ ರೈತರಿಗೆ ಇದೇ ಒಂದು ದೊಡ್ಡ ಖುಷಿ, ಇದೇ ಒಂದು ದೊಡ್ಡ ಸರ್ಪ್ರೈಸ್ ಅಂತ ನಾನು ತಿಳ್ಕೊತೀನಿ. ಎರಡನೇ ಸರ್ಪ್ರೈಸ್ ಬಂದು ಹೇಗೈತೆ ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ನನ್ನ ಹಸು ಫ್ಯಾಮಿನಲ್ಲಿ ಜಸ್ಟ್ ಎರಡೇ ಹೆಣ್ಕರು ಹುಟ್ಟಿರೋದು, ಬಾಕಿದು 3 ಗಂಡ್ಕರುನೇ. ನಮಗೆ ಹೆಣ್ಕರು ಹುಟ್ಟರೆ ಒಳ್ಳೆ ಆದಾಯ ಸಿಗೋದು, ಹಾಲಿನಿಂದ ಆದಾಯ ಸಿಗತ್ತೆ, ಅಷ್ಟು ಪ್ರಮಾಣದಲ್ಲಿ ನೋಡೋಕ್ಕಾಗಲ್ಲ.
ಈ ಥರ ಹೆಣ್ಕರು ಹುಟ್ಟ್ರೇ ಒಂದು ಕೈ ತುಂಬ ದುಡ್ಡು ನೋಡೋಕ್ಕಾಗೋದು. ಅಂದರೆ ಇದು ಮ್ಯಾಕ್ಸಿಮಮ್ಮು ನಾನು ಒಂದು 8 ತಿಂಗಳು 10 ತಿಂಗಳು ಸಾಕಿ ಮಾರಾಕ್ತೀನಿ ಅಂದ್ರೂ ಕೂಡ 90,000 80,000ಕ್ಕೆಲ್ಲ ಹೋಗತ್ತೆ. ಆ ಥರ 5 ಹಸುವಿಂದ ಈ ಥರ 5 ಹೆಣ್ಕರು ಎತ್ಕೊಂಡ್ಬಿಟ್ರೆ ನಾನು ಮ್ಯಾಕ್ಸಿಮಮ್ ಅಂದರೆ ನನಗೆ ಒಂದು 4.5 ಲಕ್ಷ 4 ಲಕ್ಷ ಆ ಥರ ಅಮೌಂಟ್ ಸಿಗತ್ತೆ ಒಂದು ವರ್ಷಕ್ಕೆ. ಆ ಥರ ನಮ್ಮ ಹತ್ರ ಮ್ಯಾಕ್ಸಿಮಮ್ ಒಂದು 10 ಹಸುನೋ 11 ಹಸುನೋ ಇದ್ದರೆ ವರ್ಷಕ್ಕೆ 11 ಕರುನೋ 12 ಕರುನೋ ನಾವು ತೆಗೆದ್ರೆ 12 ಲಕ್ಷ 10 ಲಕ್ಷ ಆ ಥರ ಒಟ್ಟಿಗೆ ಅಮೌಂಟ್ ಸಿಗತ್ತೆ ವರ್ಷಕ್ಕೆ. ಇಲ್ಲ ನಾವು ಸೇಲ್ ಮಾಡಲ್ಲ, ಈ ಕರುಗಳನ್ನ ನಾವು ಇಟ್ಕೊಂಡು ನಮ್ಮ ಹಸು ಫಾರ್ಮ್ನ ದೊಡ್ಡದಾಗಿ ಮಾಡ್ತೀವಿ ಅಂದ್ರೂ ಕೂಡ ಒಳ್ಳೆ ಆದಾಯನೇ ಸಿಗತ್ತೆ. ಅಂದರೆ ಬೇರೆಯವ್ರ ಹತ್ರ ನಾವು ತಗೋತೀವಿ ಅಂದ್ರೂ ಕೂಡ 80,000 90,000 ರೂಪಾಯಿ ಕೊಟ್ಟು ತೊಗೊಂಡು ಬರಬೇಕು. ಮತ್ತು ನಂಬಿಕೆನೂ ಇರಲ್ಲ ಎಷ್ಟು ಲೀಟ್ರು ಹಾಲು ಕೊಡತ್ತೆ ಅದು ಅಂತ. ಅಂದರೆ ನಮ್ಮ ಹಸು ಫಾರ್ಮ್ನಲ್ಲೇ ಇದು ಹುಟ್ಟಿದರೆ ಇದ್ರದ್ದು ತಾಯಿ ಒಂದು 15 ಲೀಟ್ರು ಹಾಲು ಕೊಟ್ಟಿದ್ರೆ ಇದು ಬುಡಪ್ಪ 12 ಲೀಟ್ರು 10 ಲೀಟ್ರು ಸ್ಟಾರ್ಟಿಂಗ್ಗೆ ಹಾಲು ಕೊಡತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಬೇರೆಯವ್ರ ಹತ್ರ ತೊಗೊಂಡು ಬಂದರೆ ಒಂದು ಭಯ ಇರುತ್ತೆ, ಎಷ್ಟು ಲೀಟ್ರು ಹಾಲು ಕೊಡುತ್ತೋ ಮತ್ತು ಏನೆಲ್ಲ ಪ್ರಾಬ್ಲಮ್ಸ್ಗಳಿವೋ ಅನ್ನೋದನ್ನ ನಮಗೆ ಅರ್ಥ ಆಗಲ್ಲ. ಅದರಿಂದ ನಮ್ಮ ಹಸು ಫಾರ್ಮ್ಗಳಲ್ಲಿ ಕರುಗಳನ್ನ ಹುಟ್ಟರೆ ಯಾವುದೇ ಕಾರಣಕ್ಕೂ ಕೊಡಬೇಡಿ, ಅದನ್ನೇ ಇಟ್ಕೊಂಡು ಒಳ್ಳೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಲನ್ನ ಅದಕ್ಕೆ ಚೆನ್ನಾಗಿ ಕುಡಿಸಿ ಅದಕ್ಕೆ ಒಳ್ಳೆ ಆಹಾರನ ಕೊಟ್ಟು ಅದಕ್ಕೆ ರೆಡಿ ಮಾಡಿದ್ರೆ ಅದನ್ನು ಕೂಡ 10 ಲೀಟ್ರು 12 ಲೀಟ್ರು ಹಾಲು ಕೊಡುತ್ತೆ. ಆಗ ನಮ್ಮ ಹಸು ಫಾರ್ಮ್ನು ಕೂಡ ದೊಡ್ಡದಾಗತ್ತೆ ಮತ್ತು ಆಲ್ಮೋಸ್ಟ್ ಹಾಲಿಂದನೂ ಕೂಡ ತುಂಬಾ ಆದಾಯನೂ ಕೂಡ ಬರುತ್ತೆ. ಅದರಿಂದ ಹಸು ಫಾರ್ಮ್ಗಳು ಸಕ್ಸಸ್ ಆಗಬೇಕು ಅಂದರೆ ಈ ಥರ ಹೆಣ್ಕರುಗಳು ಹುಟ್ಟಬೇಕು. ಅದರಿಂದನೂ ಕೂಡ ನಮಗೆ ತುಂಬಾ ಸಕ್ಸಸ್ ಆಗೋದು ಚಾನ್ಸಸ್ಗಳಿರ್ತವೆ ಮತ್ತು ಒಳ್ಳೆ ಆದಾಯನೂ ಕೂಡ ಸಿಗತ್ತೆ. ಅದಕ್ಕೆ ಹೈನುಗಾರಿಕೆ ಮಾಡೋರು ಯಾವುದೇ ಕಾರಣಕ್ಕೂ ಬೇರೆ ಸೆಮೆನ್ಸ್ಗಳನ್ನ ಹಾಕ್ಸಕ್ಕೆ ಹೋಗಬೇಡಿ, ಸೆಕ್ಸೆಡ್ ಸೆಮೆನ್ಸ್ಗಳನ್ನೇ ಹಾಕ್ಸಿ. ಆವಾಗ ಹೆಣ್ಕರುಗಳೇ ಹುಟ್ಟುತ್ತವೆ. ಆವಾಗ ಹೆಣ್ಕರುಗಳನ್ನ ಮಾರಾಕ್ತೀನಿ ಅಂದ್ರೂ ಕೂಡ ಆದಾಯ ಸಿಗತ್ತೆ. ಇಲ್ಲ ನಾವು ಸಾಕಿ ಅದರಿಂದನೂ ಕೂಡ ಹಾಲು ಕರ್ದು ಆದಾಯ ತಗೋತೀವಿ ಅಂದ್ರೂ ಕೂಡ ಆದಾಯ ನಮಗೆ 100% ಸಿಗತ್ತೆ. ದೇವರು ನನಗೆ 2 ಸರ್ಪ್ರೈಸ್ನ ಕೊಟ್ಟಿದ್ದನ್ನ ನಾನು ನಿಮಗೆ ತಿಳಿಸಿದ್ದೀನಿ. ಮೂರನೇ ಸರ್ಪ್ರೈಸು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದೆ. ಮೂರನೇ ಸರ್ಪ್ರೈಸ್ ಏನಪ್ಪ ಅಂದರೆ ನಂದು ಮದುವೆ ಡೇಟು ಫಿಕ್ಸ್ ಆಗೈತು. ಅಂದರೆ 9ನೇ ತಿಂಗಳು 15ನೇ ತಾರೀಕು ಭಾನುವಾರ, ಅಂದರೆ ನೆಕ್ಸ್ಟ್ ತಿಂಗಳು 15ನೇ ತಾರೀಕಿಗೆ ನಂದು ಮದುವೆ. ಈಗಲೇ ನಾನು ಅಡ್ವಾನ್ಸಾಗಿ ಎಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀನಿ, ಯಾರೂ ಕೂಡ ಮಿಸ್ ಮಾಡಬೇಡಿ. ಏನು ಕೆಲಸ ಇದ್ರೂ ಕೂಡ ಈಗಲಿಂದನೇ ಬಿಡುಗಡೆ ಮಾಡ್ಕೊಳ್ಳಿ. ರೀಸನ್ಸ್ ಅಂತೂ ಹೇಳಕ್ಕೆ ಹೋಗಬೇಡಿ. ಅಣ್ಣ ಈ ಕೆಲಸ ಇತ್ತು, ಆ ಕೆಲಸ ಇತ್ತು ಅಣ್ಣ, ಬರೋಕ್ಕಾಗ್ಲಿಲ್ಲ ಅಣ್ಣ, ಅಣ್ಣ ದೂರ ಆಯಿತು ಅಣ್ಣ ಅಂತ ಯಾವುದೇ ಕಾರಣಕ್ಕೂ ಯಾರೂ ಕೂಡ ತಿಳಿಸ್ಬೇಡಿ.
ಯಾರೆಲ್ಲ ನನ್ನ ವೀಡಿಯೋಸ್ಗಳನ್ನ ನೋಡ್ತಿದ್ದೀರಾ ಅವರೆಲ್ಲರಿಗೂ ಕೂಡ ನನ್ನ ಮದುವೆಗೆ ಇನ್ವಿಟೇಷನ್ಸ್ ಮಾಡ್ತಾಯಿದ್ದೀನಿ, ನನ್ನ ಮದುವೆಗೆ ನಾನು ಕರೀತಾ ಇದ್ದೀನಿ. ಎಲ್ಲರಿಗೂ ಕೂಡ ಬನ್ನಿ, ನಮ್ಮ ರೈತರಿಗೆ ಸಪೋರ್ಟ್ ಮಾಡಿ, ನಮ್ಮ ರೈತರು ಬೆಳಿಬೇಕು. ನಾನು ಒಬ್ಬ ರೈತ, ಅದಕ್ಕೋಸ್ಕರ ನನ್ನ ಮದುವೆಗೆ ಎಲ್ಲರೂ ಕೂಡ ಬರಬೇಕು ಅಂತ ಎಲ್ಲರ ಹತ್ರ ವಿನಂತಿ ಮಾಡ್ಕೋತೀನಿ. 9ನೇ ತಿಂಗಳು 15ನೇ ತಾರೀಕು ಭಾನುವಾರ, ಇದು ಅಡ್ವಾನ್ಸ್ ಆಗಿ ನಿಮಗೆ ಹೇಳ್ತಾ ಇರೋದು. ಆದರೆ ಎಲ್ಲರಿಗೂ ಕೂಡ ನಾನು ಇನ್ವಿಟೇಷನ್ಸ್ ಕಾರ್ಡನ್ನ ಸೆಂಡ್ ಮಾಡ್ತೀನಿ. ಬಟ್ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ರೋ ಎಲ್ಲರಿಗೂ ಕೂಡ ನಾನು ಹೇಳ್ತಿರೋದು, ನನ್ನ ಮದುವೆಗೆ ಎಲ್ಲರೂ ಕೂಡ ಬರಲೇಬೇಕು. ರೈತನ ಮದುವೆಗೆ ಎಷ್ಟು ಜನ ಬರ್ತೀರಾ ಅಂತ ನಾನು ನೋಡ್ತೀನಿ. ಅಡ್ವಾನ್ಸ್ ಆಗಿಯೇ ನಾನು ನಿಮಗೆ ತಿಳಿಸಿದ್ದೀನಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಎಲ್ಲರೂ ಕೂಡ ನನ್ನ ಮದುವೆಗೆ ಬರಲೇಬೇಕು. ಎಲ್ಲರೂ ಕೂಡ ಕಮೆಂಟ್ಸ್ ಮಾಡಿ, ನಿಮಗೆ ಆದಷ್ಟು ನನ್ನ ನಂಬರ್ನೇ ಸೆಂಡ್ ಮಾಡ್ತೀನಿ, ಅಡ್ರೆಸ್ನೂ ಕೂಡ ಸೆಂಡ್ ಮಾಡ್ತೀನಿ. ಏನು ಕೆಲಸ ಇದ್ರೂ ಕೂಡ ಬಿಡುಗಡೆ ಮಾಡ್ಕೊಳ್ಳಿ. ಮತ್ತು ನೀವು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಈ ದೇವ್ರು ಕೊಟ್ಟಿರೋ ಎರಡು ಸರ್ಪ್ರೈಸ್ಗಳು ಹೇಗಿವೆ ಮತ್ತು ನಾನು ಕೊಟ್ಟಿರೋ ಸರ್ಪ್ರೈಸು ಹೇಗೈತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಜಸ್ಟ್ ಒಂದು ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ.